Hi guys, welcome back to Prasanna Dhanush YouTube channel.
18 season ಆಗಿದೆ ಗುರು RCB ಅವರು ಒಂದು IPL ಅನ್ನ ಆಡ್ತಾ ಆಡ್ತಾ.
Yes,
ಸೊ 18 ಸೀಸನಲ್ಲಿ ನಮ್ಮ RCB ತಂಡದಲ್ಲಿ ಎಷ್ಟು ಜನ ಆಟಗಾರರಿದ್ರು ಗುರು, ಎಷ್ಟು ಜನ ಆಡ್ಕೊಂಡು ಹೋಗಿದ್ದಾರೆ. ಬಟ್ ಅವರ ಈ ಲೆಜೆಂಡ್ಸ್ಗೋಸ್ಕರ ಒಂದು ಪ್ಲೇಯಿಂಗ್ 11 ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು ಗೈಸ್. ಆಲ್ ಟೈಮ್ ಪ್ಲೇಯಿಂಗ್ 11 ನಮ್ಮ RCB ಅವ್ರದ್ದು ಏನಾಗಿರುತ್ತೆ, ಸೊ ಅದನ್ನು ಈ ವಿಡಿಯೋದಲ್ಲಿ ನೋಡೋಣ.
ಅದಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ. ಇವಾಗ ಏನಾಗಿರ್ಬೋದು ಆಲ್ ಟೈಮ್ ಪ್ಲೇಯಿಂಗ್ 11 ಅಂತ ತಿಳಿಸ್ಕೊಡ್ತೀವಿ.
ಸೊ ಗೈಸ್, ನಮಗೆ ಓಪನಿಂಗ್ ಅಂತ ಬಂದಾಗ ನನಗೆ ನೆನಪಾಗೋದೆ ಲೆಫ್ಟ್ ಹ್ಯಾಂಡರ್ ನಮ್ಮ ದೈತ್ಯ ಕ್ರಿಸ್ ಗೇಲ್ ಅವ್ರ ಗುರು.
ಎಸ್, the hit man ಅಂತಲೇ ಹೇಳ್ಬೋದು guys.
So hit man Rohit ಶರ್ಮಾಗೂ ಸರಿ, ಬಟ್ ನಮಗೆ ಇದು ಅವಾಗ ಆ ಟೈಮಲ್ಲಿ T20 ಕ್ರಿಕೆಟ್ನ ಒಂದು ಏನಂತ ಹೇಳಿದ್ರೆ ದೃಷ್ಟಿಕೋನ ಅಂತ ಹೇಳ್ತಾರೆ ಗೊತ್ತಾ. ಸೊ ಅದನ್ನು ಚೇಂಜ್ ಮಾಡಿದವ್ರು ಯಾರಪ್ಪ ಅಂತಂದರೆ ಅದು ನಮ್ಮ ಕ್ರಿಸ್ ಗೇಲ್ ಅವರು.
ಹೌದು ಹೌದು,
ಯಾವ ರೀತಿ ಹೊಡೆಯೋರು ಗುರು, ನನಗೆ ಇವಾಗಲೂ ಕಣ್ ಕಟ್ತಂಗಿದೆ. ಪುಣೆ ವಾರಿಯರ್ಸ್ ಇಂಡಿಯಾ ಮೇಲೆ ಹೊಡೆದ್ರು ಹೊಡೆದ್ರು ಹೊಡೆದ್ರು, ಹೆಂಗೆ ಹೊಡೆದ್ರು
ನಾಯಿ ಹೊಡೆದಂಗೆ ಹೊಡೆದ್ರು.
ಯಪ್ಪ, ಭಯಂಕರ ಗುರು. ಅದು ಮಾತ್ರ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅವತ್ತಿನ ದಿನ MS Dhoni ಅವರೇ ಒಂದು ಟ್ವೀಟ್ನ ಮಾಡ್ತಾರೆ, ನಾನು ಲೈಫಲ್ಲಿ ಒಂದು ಲೈಫಲ್ಲಿ ಲೈಕ್ ರೈಟ್ ಡಿಸಿಷನ್ ರಾಂಗ್ ಡಿಸಿಷನ್ ತೊಗೊಳ್ಳೋದು ಎರಡೇ ಇರುತ್ತೆ. ನಾನು ಅವತ್ತು ವಿಕೆಟ್ ಕೀಪರ್ನಾಗಿ ಚೂಸ್ ಮಾಡ್ಕೊಂಡಿದ್ದು ನನ್ನ ರೈಟ್ ಡಿಸಿಷನ್ ಅಂತ MS Dhoni ಅವರು ಟ್ವೀಟ್ ಮಾಡ್ತಾರೆ ಅಂತಂದ್ರೆ ನೀವು ಲೆಕ್ಕ ಹಾಕಿ ಯಾವ ರೀತಿ ಹೊಡೆದ್ರು ಬೌಲರ್ಸ್ಗಳಿಗೆ ಅಂತ.
ಎಸ್, ಇನ್ನು ಕ್ರಿಸ್ ಗೇಲ್ ಅವರು ಆ್ಯಕ್ಚುಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಕಡೆ ಇದ್ರು ಗೈಸ್. ಸೊ ಅದಾದಮೇಲೆ ಅವ್ರನ್ನ ಬಿಟ್ಬಿಟ್ರು ಕೋಲ್ಕತ್ತಾದವರು. ಆಮೇಲೆ 2011ರಲ್ಲಿ ನಮ್ಮ RCB ತಂಡ ಆ್ಯಕ್ಚುಲಿ ಅವ್ರಿಗೆ ವೀಸಾ ಕೂಡ ಸಿಕ್ಕಿಲ್ಲ ಅಂತ ವೀಸಾದವರು RCB ತಂಡನೇ ಕೊಡಿಸ್ಬಿಟ್ಟು ಅಲ್ಲಿಂದ ಕರೆಸ್ಕೊಂಡು.
ಗೈಸ್ ನೆನಪಿರ್ಲಿ, ಟ್ರೇಡ್ ಮಾಡ್ಕೊಂಡು ತೊಗೊಂಡಿದ್ದು ನಾವು ಎಲ್ಲ ಕೋಲ್ಕತ್ತಾದವ್ರ ಹತ್ರ. ಕೋಲ್ಕತ್ತಾದವ್ರು ಆ್ಯಕ್ಚುಲಿ ಬಿಟ್ಬಿಟ್ಟಿದ್ರು ಅವ್ರನ್ನ. ಬಟ್ ಅದಾದಮೇಲೆ ನೀವೇನೋ ಆಡಿಸ್ತಾ ಇಲ್ವಲ್ಲ, ನಮಗೆ ಕೊಡಿ ರಿಟರ್ನು, ನಾವು ನಿಮಗೆ ಡಾರ್ಕ್ ನಾನಸ್ನ ಕೊಡ್ತೀವಿ ಅಂತ ಹೇಳಿಬಿಟ್ಟು ರಿಟರ್ನ್ ಅವ್ರನ್ನ ಟ್ರೇಡ್ ಮಾಡ್ಕೊಂಡಿದ್ದು.
ಹೌದು,
ಬಟ್ ಎನಿವೇಸ್ ನಮ್ಗದಂತೂ ಸಖತ್ತಾಗಿ ವರ್ಕೌಟ್ ಆಯಿತು ಗುರು.
ಒಂಥರ ಚಿನ್ನ ಸಿಕ್ತಂಗೆ ಆಯಿತು ಗೈಸ್ ನಮ್ಮ ಒಂದು RCB ತಂಡಕ್ಕೆ. ಇನ್ನು RCBಯಲ್ಲಿ ಕ್ರಿಸ್ ಗೇಲು ಮತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಒಬ್ಬ ಫೇವ್ರೇಟ್ ಕ್ಯಾಪ್ಟನ್ ಅಂತಲೇ ಹೇಳ್ಬೋದು. ಸೊ ಡುಪ್ಲೆಸಿಸ್ ಅವ್ರನ್ನ ಇಳಿಸ್ತಾ ಇದೀವಿ guys.
So guys, actually du Plessis ಆಡಿರೋದು ನಮಗೆ 3 ವರ್ಷ ಆಗಲ್ಲ ಆಡಿದ್ದಾರೆ.
ಹೌದು
ಬಟ್ ಆ 3 ವರ್ಷದಲ್ಲಿ ಸಖತ್ ಇಂಪ್ಯಾಕ್ಟ್ ಮಾಡಿದ್ದಾರೆ ಗುರು RCB. ನಾನು ಆ್ಯಕ್ಚುಲಿ ಇವಾಗ ತುಂಬ ಕಾಂಟ್ರವರ್ಸೀಸ್ಗಳು ಬರ್ಬೋದು, ಏನಪ್ಪ ಇವ್ರನ್ನ ಮಿಸ್ ಮಾಡಿದ್ಯಾ ಅಂತ. ಕೆಲವೊಂದು ಮಿಸ್ ಯಾಕಂದರೆ ಮಿಸ್ ಮಾಡಿದ್ದೀನಿ, ಯಾಕೆ ಅಂತಂದರೆ ನನ್ನ ಪ್ಲೇಯಿಂಗ್ ಲೆವೆಲಲ್ಲಿ ಜಾಗ ಸಿಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಮಾಡಿದ್ದು. ಇಲ್ಲಿ ನಾನು 4 ಜನ ಫಾರಿನ್ ಪ್ಲೇಯರ್ಸ್ನ ಇಟ್ಕೊಳ್ತಾ ಇರೋದು. ಸೊ ಅದನ್ನು ತಲೆಯಲ್ಲಿ ಇಟ್ಕೊಂಡು ನಾನು ಮಾಡ್ತಾ ಇರೋದು ಈ ಪ್ಲೇಯಿಂಗ್ 11 ವೀಡಿಯೋಸ್ಗಳನ್ನ.
ಹೌದು.
ಸೊ
ಎಸ್, ಇನ್ನು ಫಸ್ಟ್ ಜಾಗಕ್ಕೆ ಕ್ರಿಸ್ ಗೇಲು ಮತ್ತು ಡುಪ್ಲೆಸಿಸ್ ಇಳಿತಾರೆ ಇಲ್ಲಿ.
ತುಂಬ ಜನ ಇದರ್ ಗುರು. ಆ್ಯಕ್ಚುಲಿ ಓಪನಿಂಗಲ್ಲಿ ನನಗೆ ಆ್ಯಕ್ಚುಲಿ ಇಬ್ಬರು ತುಂಬ ಹೆಸರುಗಳಿದ್ದಿದ್ದು ಯಾವ್ದಪ್ಪ ಅಂದರೆ ಒಂದು ದಿಲ್ಶಾನ್ ಅವ್ರದ್ದು, ಇನ್ನೊಂದು ಬಂದುಬಿಟ್ಟು ರಾಸ್ ಟೇಲರ್ ಅವರು. ಸೊ ಈ ಎರಡು ತಲೆ ನನ್ನ ಮೈಂಡಲ್ಲಿತ್ತು. ಬಟ್ ಎನಿವೇಸ್ ನನಗೆ ಆ್ಯಸ್ ಅ RCBಗೆ ತುಂಬ ಇಂಪ್ಯಾಕ್ಟ್ ಮಾಡಿದಂಥ ಓಪನಿಂಗ್ ಸ್ಲಾಟಲ್ಲಿ ಯಾರಪ್ಪ ಅಂತಂದರೆ ಇವ್ರು.
ಎಸ್, ಇನ್ನು ನೆಕ್ಸ್ಟ್ ಮೂರನೇ ಡೌನ್ಗೆ ಯಾರು ಬರ್ತಾರೆ? ನಮ್ಮ ನಿಮ್ಮೆಲ್ಲರ ಮೆಚ್ಚಿನ run machine guys Virat Kohli ಅವ್ರನ್ನ ಇಳಿಸ್ತಾ ಇದ್ದೀವಿ.
ಸೊ ಗೈಸ್, ವಿರಾಟ್ ಕೊಹ್ಲಿ ಬಿಟ್ಟರೆ ಬೇರೆ ಯಾರನ್ನೂ ಇಳ್ಸೋಕ್ಕಾಗಲ್ಲ ನಾವು ನಂಬರ್ 3 ಜಾಗಕ್ಕೆ.
ಹೌದು
ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ 2018ಇಂದನೂ ಇಲ್ಲಿವರೆಗೂ ಕೂಡ ಅವ್ರು ಆಡಿದಂಥ ರೀತಿ one of the best Indian finder ಅಂತಲೇ ಹೇಳ್ಬೋದು. ಸೊ ಆ್ಯಕ್ಚುಲಿ ಡೆಲ್ಲಿ ಅವರು ಲೈಕ್ ಯಾರೋ ಒಬ್ಬರು ಬೌಲರ್ಗೆ ಹೋಗ್ತಾರೆ. ಸೊ ನಾವು RCB ಅವರು ವಿರಾಟ್ ಕೊಹ್ಲಿ ಅವರು ಬೇಕು ಅಂತ ವಿಜಯ್ ಮಲ್ಯ ಅವ್ರನ್ನ ತಗೊಳ್ತಾರೆ. ಸೊ ಆ ಥರ ಒಂಥರ ನಮಗೆ ಒಂಥರ ವರದಾನ ಆಗೋಯ್ತು ಅಂತಲೇ ಹೇಳ್ಬಿಡ್ಬೋದು.
ಹೌದು, ಎಸ್, ಇನ್ನು ಈ ಪ್ಲೇಯಿಂಗ್ 11 ಇವ್ರನ್ನೇ ಕ್ಯಾಪ್ಟನ್ ಮಾಡ್ತಾ ಇದೀವಿ ಗೈಸ್ ನಾವು, ವಿರಾಟ್ ಕೊಹ್ಲಿ ಅವ್ರನ್ನ.
ಸೊ ವಿರಾಟ್ ಕೊಹ್ಲಿ ಬಿಟ್ಟರೆ ನಾನು ಯಾರು ಬೇರೆ ಕ್ಯಾಪ್ಟನ್ ಮಾಡೋದೇ ಇಲ್ಲ. ಫಾಫ್ ಡು ಪ್ಲೇಸಿಸು ಮಾಡಲ್ಲ, ಕ್ರಿಸ್ ಗೇಲು ಮಾಡಲ್ಲ, ಇಲ್ಲ ಡೆವಿಲಿಯರ್ಸ್ನು ಮಾಡಲ್ಲ.
ಎಸ್,
ಸೊ ಇದಾದ್ಮೇಲೆ ನೆಕ್ಸ್ಟ್ ಯಾರಪ್ಪ ಬರೋದು ಅಂತಂದರೆ ಡೆವಿಲಿಯರ್ಸ್.
ಆಪದ್ ಬಾಂಧವ RCB ತಂಡಕ್ಕೆ. ಸೊ AB de Villiers ಅವ್ರನ್ನ ಇಳಿಸ್ತಾ ಇದ್ದೀವಿ ಫೋರ್ತ್ ಡೌನ್ ಆಗಿ.
ಸೊ ಗೈಸ್, AB de Villiers ಅವರು ನಿಮಗೆ ಗೊತ್ತಿರೋ ಹಾಗೆ, ನಾನು ಗೊತ್ತಿರೋ ಹಾಗೆ, ನೀವು ನಾವು ಆ್ಯಕ್ಚುಲಿ 90s ಕಿಡ್ಸ್ಗಳು ಯಾರ್ಯಾರು ಇರ್ತೀರೋ, ಯೂಶ್ವಲಿ ಮ್ಯಾಚ್ ನೋಡಿದವರು ಯಾರಪ್ಪ ನಮ್ಮ RCBಗೆ ಲೋನ್ ವಾರಿಯರ್ ಅಂತ ನಾನು ಕರೆಯೋಕ್ಕೆ ಇಷ್ಟಪಡ್ತೀನಿ.
ಎಸ್, ABD
ABD ಗೆಲ್ದಿರೋ ಮ್ಯಾಚ್ಗಳನ್ನೆಲ್ಲ ಗೆಲ್ಸ್ಕೊಟ್ಬಿಟ್ಟಾರೆ. ನನಗೆ ಇನ್ನೂ ನನಗೆ ಸಖತ್ತಾಗಿರೋ ಮ್ಯಾಚ್ ಯಾವುದಪ್ಪ ಅಂತಂದರೆ ಸೆಮಿಫೈನಲ್ಲು. ನಾವು ಫೈನಲ್ಗೆ ಹೋಗ್ಬೇಕಾಗಿರುತ್ತೆ, ಗುಜರಾತ್ ಮೇಲೆ ಆಡ್ತಾ ಇರ್ತೀವಿ, ಗುಜರಾತ್ ಲಯನ್ಸ್ ಮೇಲೆ 5 ವಿಕೆಟ್ ಆಗಿ ಹೋಗಿರುತ್ತೆ. ಆ ಮೂಮೆಂಟಲ್ಲಿ ಬಂದು ಒಂದು ಚೇಸ್ನ ಮಾಡ್ತಾರೆ ಗೊತ್ತಾ ಗುರು.
ನಾಯಿ ಪೇರೆ ಹೊಡಿತಾರೆ.
ಆದರೂ ನಾನು ಇದುವರೆಗೂ ಆ ಥರ ಇನ್ನಿಂಗ್ಸ್ನ ಆ ಥರ ಪ್ರೆಷರಲ್ಲಿ ನಾನು ಇದುವರೆಗೂ ನೋಡಿಲ್ಲ. So one of the best innings ಅಂತಲೇ ಹೇಳ್ತೀನಿ ಡೆವಿಲಿಯರ್ಸ್ ಅವರು ಆಡಿದ್ದು ನಾನು ನೋಡಿರೋ ಮಟ್ಟಿಗೆ. ಯಾಕಂದರೆ ಸೆಮಿಫೈನಲು ಸೆಲೆಕ್ಟ್ ಆಗಲೇಬೇಕು, ನಾವು ಫೈನಲ್ಗೆ ಹೋಗಲೇಬೇಕು. 2016 ಅದಾಗಿದ್ದಂಥ ಮ್ಯಾಚ್ಗಳು.
ಎಸ್
ಸೊ ಅದಂತೂ ನಾನು ಮರೆಯೋಕ್ಕೆ ಆಗಲ್ಲ ಗುರು.
ಎಸ್, ಇನ್ನು ನೆಕ್ಸ್ಟ್ ಐದನೇ ಜಾಗಕ್ಕೆ ಯುವರಾಜ್ ಸಿಂಗ್ ಅವ್ರನ್ನ ಇಳಿಸ್ತಾ ಇದ್ದೀವಿ ಗಾಯಸ್. ಇವ್ರನ್ನ ಯುವರಾಜ್ ಸಿಂಗ್ ಅವ್ರನ್ನ ಮರ್ತ್ಬಿಟ್ರ ನೀವೆಲ್ಲ ಗಾಯಸ್? ಎಷ್ಟು ಜನ ನೆನಪಲ್ಲಿ ಇಟ್ಕೊಂಡಿದ್ದೀರಾ ಯುವರಾಜ್ ಸಿಂಗ್ ಅವ್ರನ್ನ ನಮ್ಮ RCB ತಂಡಕ್ಕೆ ಆಡಿದ್ದು? ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್, ಯುವರಾಜ್ ಸಿಂಗ್ ಅವರು ಆ್ಯಕ್ಚುಲಿ ಒಂದು ಸೀಸನು ನಮ್ಮ ಪರವಾಗಿ ಆಡಿದರು 2017ರಲ್ಲಿ ಅಂತ ಅನ್ಕೊಂತೀನಿ.
ಹೌದು.
ಸೊ ಯೂಶಲಿ ಅದು 2017 18ಲ್ಲ ನನಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ. ಬಟ್ ಆಡ್ದಂಥ ರೀತಿ ಇಂಪ್ಯಾಕ್ಟ್ಫುಲ್ ಆಗಿತ್ತು ಗುರು, ಅವ್ರು ಸಖತ್ತಾಗಿ ಆಡಿದ್ದಾರೆ. ಸೊ ನನಗೆ ಆಲ್ ಟೈಮ್ ಲೆಜೆಂಡಲ್ಲಿ ಇವರು ಒಬ್ಬರನ್ನ ಸೇರಿಸ್ಕೊಳ್ತಾ ಇದ್ದೀನಿ ಒಳಗಡೆಗೆ.
ಎಸ್, ಇನ್ನು ನೆಕ್ಸ್ಟು ದಿನೇಶ್ ಕಾರ್ತಿಕ್ ಅವ್ರನ್ನ ವಿಕೆಟ್ ಕೀಪರ್ ಪ್ಲಸ್ ಬ್ಯಾಟ್ಸ್ಮನ್ ಆಗಿ ನಾನು ಆ್ಯಡ್ ಮಾಡ್ತಾ ಇದ್ದೀನಿ ಆರನೇ ಜಾಗಕ್ಕೆ.
ಎಸ್, ಸೊ ಗೈಸ್, ದಿನೇಶ್ ಕಾರ್ತಿಕ್ ಅವ್ರು ನಿಮ್ಗೆ ಗೊತ್ತಿರೋ ಹಾಗೆ ಯಾವ ರೀತಿ ಫಿನಿಶಿಂಗ್ ಮಾಡಿದ್ದಾರೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಸೊ ನನಗೆ ಪ್ರೆಸೆಂಟಲ್ಲಿ one of the best finishing role RCB ಪರವಾಗಿ ಯಾರು ಚೆನ್ನಾಗಿ ಮಾಡಿದ್ರು ಅಂತಂದರೆ ದಿನೇಶ್ ಕಾರ್ತಿಕ್ ಅವರೇನೆ.
ದಿನೇಶ್, ಹೌದು.
ಸೊ ಇದಾದಮೇಲೆ ಅವ್ರ ಜೊತೆ ಇನ್ನೊಬ್ರು ನಾನು ಫಿನಿಶಿಂಗ್ ಮಾಡ್ಸೋಕೆ ಕೇಳಿಸ್ಕೊಳ್ತೀನಿ. ಈಗ ಪ್ರೆಸೆಂಟಲ್ಲಿ ಇಂಡಿಯಾ ಟೀಮ್ಗೆ ಫಿನಿಶರ್ ಅಂತಲೇ ಹೇಳ್ಬೋದು.
KL Rahul ಅವ್ರನ್ನ ಇಟ್ಕೊಂಡಿದ್ದೀವಿ ಗೈಸ್ ನಾವು.
ಹೆಂಗೆ ಮರೆಯೋಕ್ಕಾಗುತ್ತೆ ಗುರು KL ರಾಹುಲ್ನ ನಾವು? ಪಾಪ ಆ್ಯಕ್ಚುಲಿ ಅವ್ರು ಹೇಳ್ತಾರೆ ಇವಾಗಲೂ ನನಗೆ RCB ಅಂತಂದರೆ ಎಷ್ಟು ಇಷ್ಟ ಅಂತಂದರೆ, ನನಗೆ ಲೈಫ್ ಚೇಂಜ್ ಮಾಡಿದಂಥ ತಂಡ ಅಂತಂದರೆ ಅದೇ.
ಹೌದು.
ಯಾಕಂದರೆ ಅವ್ರು ಇನ್ನೂ ಇಂಟರ್ನ್ಯಾಷನಲ್ ಡೆಬ್ಯೂ ಕೂಡ ಮಾಡಿರಲಿಲ್ಲ. RCB ಬಂದಮೇಲೆ ಅವ್ರು ಇಂಟರ್ನ್ಯಾಷನಲ್ ಡೆಬ್ಯೂ ಕೂಡ ಸ್ಟಾರ್ಟ್ ಆಗಿದ್ದು. ಸೊ RCB ಅವ್ರನ್ನ ಇವ್ರನ್ನ ನಾವು ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ.
ಸೊ ಗೈಸ್, ಇನ್ನು ನೆಕ್ಸ್ಟು ಮಿಚೆಲ್ ಸ್ಟಾರ್ಕ್ ಅವ್ರನ್ನ ಇಳಿಸ್ತಾ ಇದ್ದೀವಿ ಗೈಸ್ ನಾನು.
So guys, Mitchell Starc one of the best ಅಂತ ಹೇಳ್ತೀನಿ RCB ಆಡ್ದಂಥ. ಅವ್ರು ಮಾಡಿದ ಎರಡೇ ಸೀಸನ್ ಆದ್ರೂ ಇಂಪ್ಯಾಕ್ಟ್ ಯಾವ ರೀತಿ ಇತ್ತು ಅಂತಂದರೆ, ನನಗಿನ್ನೂ ನೆನಪಿದೆ ಪೊಲಾರ್ಡ್ದು ಮತ್ತು ಅವ್ರದ್ದು ಫೈಟು ನೆನಪಿದೆಯಾ ಗೈಸ್?
ಹೌದು.
ಯಾವ ರೀತಿ ಆ ಕಡೆ ಬಂದು ಬಾಲ್ ಹಾಕಕ್ಕೆ ಹೋಗ್ತಾರೆ, ಇವ್ರು ಈ ಕಡೆ ಬರ್ತಾರೆ, ಅವ್ರು ಬ್ಯಾಟ್ ತೆಗೆದು ಹಿಂಗೆ ಅಂತಾರೆ. ಆ ಮ್ಯಾಚ್ ಅಂತೂ 90s ಕಿಡ್ಸ್ಗಳು ನಿಜ ಹೇಳ್ತೀನಿ ಮರೆಯೋಕ್ಕಾಗಲ್ಲ ಗುರು. ಏನು ಗುರು ಆ ಟೈಮಲ್ಲಿ ಅವ್ರ ಅಗ್ರೆಷನ್, ಈ ಕಡೆ ಇವ್ರ ಅಗ್ರೆಷನ್. ಆ ಮ್ಯಾಚ್ ಸೋತ್ವಿ ಬಿಡಿ ಸೆಕೆಂಡ್ರಿ ಅದು, but match full aggression. Yuzvendra Chahal wicket ತೊಗೊಂಡು ಯಾವ ರೀತಿ ಅಗ್ರೆಷನ್ ತೋರಿಸಿದ್ರು ಅಂತಂದರೆ ಮಾತ್ರ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು.
ಸೊ ಗೈಸ್, ನೆಕ್ಸ್ಟ್ ನಾನು ಇಳಿಸ್ತಾ ಇರೋದು the legend ಅಂತಲೇ ಹೇಳ್ಬೋದು, ಅನಿಲ್ ಕುಂಬ್ಳೆ ಸರ್ ಅವ್ರನ್ನ ಇಳಿಸ್ತಾ ಇದ್ದೀನಿ ಗೈಸ್ ನಾನು.
ಗೈಸ್, ಅನಿಲ್ ಕುಂಬ್ಳೆ ಅವ್ರನ್ನ ಇಲ್ಲ ಅಂತಂದರೆ ನಮ್ಮ ಆಲ್ ಟೈಮ್ ಪ್ಲೇಯಿಂಗ್ 11 ಆಗಲ್ಲ. ಸೊ ನಮಗೆ ಬೆಸ್ಟ್ ಸ್ಪಿನ್ನರು ಆ್ಯಕ್ಚುಲಿ ನಾನು ಇಬ್ಬರನ್ನ ಹಿಡ್ಕೊತಾ ಇದ್ದೀನಿ.
ಗೈಸ್,
ಒಂದು ಅನಿಲ್ ಕುಂಬ್ಳೆ ಸರು, ಇನ್ನೊಂದು ಯಾರಪ್ಪ ಅಂತಂದರೆ ನಮ್ಮ ಯುಜುವೇಂದ್ರ ಚಹಲ್ ಗುರು.
<laughs> ಮರೆಯೋಕ್ಕಾಗತ್ತ ಅವ್ರನ್ನ?
ಸೊ ಅವ್ರನ್ನ ನಾವು ಬಿಡೋಕ್ಕೆ ಆಗಲ್ಲ. ಸೊ ಜೊತೆಗೆ ನಮ್ಮ ಲೆಜೆಂಡ್ ಜೊತೆಗೆ ಇವರು ಇಬ್ಬರು ಸ್ಪಿನ್ನಿಂಗ್ ಆಗ್ತಾ ಇದ್ರೆ ನಡಗಡಗಡ ಅಂತ ನಡಗ್ಬಿಡ್ತಾರೆ. ಹೆಂಗೆ ಈಗ ಚೆನ್ನೈ ಟೀಮಲ್ಲಿ ಅಶ್ವಿನ್ ಅವರು ಮತ್ತು ರವೀಂದ್ರ ಜಡೇಜಾ ಅವರು ಇಬ್ಬರು ಇದ್ದಾರೋ, ಅದೇ ರೀತಿ ನಮಗೆ ಅನಿಲ್ ಕುಂಬ್ಳೆ ಸರು ಮತ್ತು ಯುಜುವೇಂದ್ರ ಚಹಲ್ ಅವರು ಇಬ್ಬರು ಇರ್ತಾರೆ.
ಚಾಹಲ್.
So one of the best ಅಂತ ಹೇಳ್ತೀನಿ. ಇಬ್ಬರು ಸ್ಪಿನ್ನಿಂಗ್ 8 ಓವರ್ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತು ಅಂದರೆ ವಿಕೆಟ್ 2-3 ಉದ್ರೋಗಿರ್ತದೆ ಪಟಕ್ ಪಟಕ್ ಅಂತ.
ಎಸ್,
ಇಲ್ಲ ಒಂದು ಅನಿಲ್ ಕುಂಬ್ಳೆ ಸರ್ ಅವ್ರಿಗೆ ಏನಾದರೂ ಇನ್ ಕೇಸ್ ಏನಾದರೂ ಅವರು ಡಿಫೆಂಡ್ ಮಾಡ್ಕೊಂಡು ಆಡ್ಕೊಂತೀನಿ, ಚಹಲ್ ಹೊಡಿಯಕ್ಕೆ ಹೋಗ್ತೀನಿ ಅಂದರೆ ಚಹಲ್ ಪಕ್ಕ ವಿಕೆಟ್ ಟಿಕ್ಕರ್ ಬೌಲರ್ ರೀ ನಮ್ಗೆ ಅವರು ಚಹಲ್.
ಹೌದು.
ನಾವು ಚಿನ್ನಸ್ವಾಮಿಲಿ ಯಾರಪ್ಪ ವಿಕೆಟ್ ಟಿಕ್ಕರ್ ಬೌಲರ್ ಅಂತಂದರೆ ಅದು ನಮಗೆ ಯುಜುವೇಂದ್ರ ಚಹಲೇ ಕಾಣಿಸೋದು ನಮಗೆ.
ಎಸ್, ಇನ್ನು ಲಾಸ್ಟಲ್ಲಿ ಮೊಹಮ್ಮದ್ ಸಿರಾಜ್ ಅವ್ರನ್ನ ಇಳಿಸ್ತಾ ಇದೀವಿ ಗಾಯ್ಸ್. ಮೊಹಮ್ಮದ್ ಸಿರಾಜ್ ಅವ್ರನ್ನ ಮರೆಯೋಕ್ಕಾಗತ್ತಾ ನಾವು?
ನಾವು ಹೆಂಗೆ ನಾವು ಯಾರನ್ನ ಮರ್ತು ಸಿರಾಜ್ ಅವ್ರನ್ನ ಮರೆಯಲ್ಲ. ಸೊ ಸಿರಾಜ್ ಅವರು ತುಂಬ ಎಫೆಕ್ಟಿವ್ ಏನೋ. ನಾನು ಮೊನ್ನೆ ಯಾವುದೋ ಕಮೆಂಟ್ಸ್ಗಳು ನೋಡ್ತಾ ಇದ್ದೆ, ಎಫೆಕ್ಟಿವ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತ. ಗುರು, ಹೈಯೆಸ್ಟ್ ಡಾಟ್ ಬಾಲ್ಸ್ ಹಾಕಿರೋದು ಅವರು ಗುರು ಒಂದು ಸೀಸನಲ್ಲಿ, ನೆನಪಿರಲಿ. ಸಿ, ವಿಕೆಟ್ ಟೇಕರು ಕೆಲವೊಂದ್ಸತಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನೀವು ಎಂಥ ಬೌಲರ್ಗಳು ಹಾಕೋರು ಒಡ್ಸ್ಕೊಂತಾರೆ ಗುರು. ಈಗ ನಾನು ಭುವನೇಶ್ವರ್ ಕುಮಾರ್ ಇವಾಗ ನಾವು ಕರ್ಕೊಂಬಂದಿದ್ವಲ್ಲ, ಒಂದು ಎರಡು ಮ್ಯಾಚ್ ನೋಡಿ, ಒಂದು ಮ್ಯಾಚ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದೆ, ಎರಡು ಮ್ಯಾಚಲ್ಲಿ ಒಡ್ಸ್ಕೊಂಡೇ ಒಡ್ಸ್ಕೊಂತಾರೆ ಯಾರಾದರೂ ಅಷ್ಟೇ ಅದನ್ನು.
ಹೌದು
ಯಾಕಂದರೆ ಆ ಥರ ಸ್ಟೇಡಿಯಂ ನಮ್ಮದು ಇನ್ಬಿಲ್ಟ್ ಆಗಿಬಿಟ್ಟಿದೆ ಗುರು ನಮ್ಮದು. ನಮ್ಗೆ ಏನು ಹೇಳ್ತಾ ಇಲ್ಲ, ನಮ್ಗೊಂಥರ ಶಾಪನೂ ಹೌದು ವರನೂ ಹೌದು ಆ ಚಿನ್ನಸ್ವಾಮಿ ಸ್ಟೇಡಿಯಮ್ಮು.
ಹೌದು.
ಸೊ 250 ಕೊಟ್ಟರು ಚೇಂಜ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ, 250 ಕೊಟ್ಟರು 180 ಕೊಟ್ಟರು ಡಿಫೆಂಡ್ ಮಾಡ್ಕೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ. ಸೊ
ಒಟ್ನಲ್ಲಿ ಗಾಯ್ಸ್ ಇವಾಗ ಅವರು ಹೊರಗಡೆ ಹೋಗಿದ್ದಾರೆ, ಅಲ್ಲಿ ನೋಡಿ ಬೇಕಾದ್ರೆ ನನ್ನ ಪ್ರಕಾರ ಅಲ್ಲಿ ಚೆನ್ನಾಗಿ ಆಡ್ತಾರೆ.
ಯಾಕಂದರೆ ಹೌದು, ಯಾಕಂದರೆ ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ ಅವ್ರು ತುಂಬ ಇಂಪ್ಯಾಕ್ಟ್ ಬೀಳುತ್ತೆ ಅಂತ ಅನ್ಸುತ್ತೆ. ಬಟ್ ನೋಡೋಣ, ಚಿನ್ನಸ್ವಾಮಿ ಮೇಲೆ ನಮ್ಮ RCB ಮೇಲೆ ಅದೇ ಥರ ಆಡದೇ ಇರಲಿ ಸಾಕಷ್ಟೇ. ಬಟ್ ಇನ್ನೊಂದು ಕಾಂಟ್ರವರ್ಷಿಯಲ್ ಮೂವ್ ಏನಪ್ಪ ಅಂತಂದರೆ ಡೇಲ್ ಸ್ಟೇನ್ ಅವ್ರನ್ನ ನೀವು ಹಾಕೊಂಡಿಲ್ವಲ್ಲ ಗುರು, ಹೆಂಗೆ ಅಂತ. ಸೊ ಗೈಸ್, ಆ್ಯಕ್ಚುಲಿ 4 ಜನ ಓವರ್ಸೀಸ್ ಪ್ಲೇಯರ್ಸ್ಗಳನ್ನ ನಾನು ಆಲ್ರೆಡಿ ಮೆನ್ಷನ್ ಮಾಡ್ಬಿಟ್ಟಿದ್ದೀನಿ.
ಎಸ್
ಕ್ರಿಸ್ ಗೇಲ್ ಅವರಿದ್ದಾರೆ, AB de Villiers ಅವರಿದ್ದಾರೆ, ಇನ್ನೊಂದು ಕಡೆ ಫಾಫ್ ಡು ಪ್ಲೆಸಿಸು ಆ್ಯಂಡ್ ಇನ್ನೊಂದು ಕಡೆ ಮಿಚೆಲ್ ಸ್ಟಾರ್ಕ್ ಅವ್ರನ್ನ ನಾನು ಇಳಿಸ್ತಾ ಇದೆ.
ಎಸ್
ಸೊ ಡೇಲ್ ಸ್ಟೇನ್ ಅವ್ರನ್ನ ನಾನು ಆ್ಯಕ್ಚುಲಿ ಇಳಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಇಲ್ಲಿ 4 ನನಗೆ ಮಿಸ್ ಆಗ್ತದೆ, ಯಾವ್ದು ಇಳಿಸ್ಬೇಕು ಅಂತ. ನಿಮ್ಗೆ ಏನು ಅನ್ಸುತ್ತೆ guys, all time playing 11 like ನಿಮ್ಮ ಪ್ರಕಾರ ಯಾವುದಾಗಿರುತ್ತೆ? ಆ್ಯಂಡ್ ನಮ್ದೇನಾದರೂ ಯಾವ್ದಾರ ಮಿಸ್ ಆಗಿರೋ ಪ್ಲೇಯರ್ಗಳು ಯಾವ್ದಾರ ಇದೆಯಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ.
ಎಸ್ ಗೈಸ್, ಇದಾಗಿತ್ತು ನಮ್ಮ ಆಲ್ ಟೈಮ್ ಪ್ಲೇಯಿಂಗ್ 11 ನಮ್ಮ RCB ತಂಡದ್ದು. ಸೊ ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.